ಯಾವುದೇ ಒಂದು ಜನ ಸಂದೇಶ ಜನ ಇರೋ ಕಡೆ ಹೋದಾಗ ನಮ್ ನಮ್ಮ ಸೆಕ್ಯೂರಿಟಿನ ನಾವೇ ನೋಡ್ಕೋಬೇಕು ಸ್ನೇಹಿತರೆ. ಒಂದೊಂದ್ಸತಿ ಒಂದೊಂದ್ ತರ ಎದುರಿಸ್ತಾರೆ ಜನ ಅಂತಂದ್ರೆ ಆಟ, ಅವ್ರನ್ನ ಒಂಥರ ಗೊಂಬೆಗಳ ತರ ಕುಣಿಸ್ತಾರೆ ನಮ್ಮನ್ನ. ನಮಸ್ಕಾರ ಸ್ನೇಹಿತರೆ, Nithya jeevanaಗೆ ಸ್ವಾಗತ. ಕುಂಭಮೇಳದಲ್ಲಿ ಯಾವಾಗೂ ಹನ್ನೆ ನೂರ ನಲ್ವತ್ನಾಲ್ಕು ವರ್ಷಕ್ಕಾಗಿದೆ ಇದು. ಇವರಿಗೆ ಮುಂಚೆ ಎಲ್ಲಾ ಸಿದ್ಧತೆ ಮಾಡ್ಕೊಳ್ಳೋದು ವ್ಯವಸ್ಥೆ ಗೊತ್ತಿದೆ, ನೀರನ್ನ ಪರೀಕ್ಷೆ ಮಾಡಿಸೋದು ಗೊತ್ತಿರ್ಲಿಲ್ವಾ? ಮತ್ತೆ ಪರೀಕ್ಷೆ ಮಾಡ್ಲೇಬೇಕು, ನಾವು ಜನಕ್ಕೆ ಒಳ್ಳೇದನ್ನ ಮಾಡ್ತೀವಿ ಅನ್ನೋ ಮನಸ್ಥಿತಿ ಇದ್ರೆ ಇವರಿಗೆ ಮುಂಚೆನೇನೆ ಆ ನೀರನ್ನ ಪರೀಕ್ಷೆ ಮಾಡಿಸಿ ಕುಂಭಮೇಳ ಶುರುವಾಗೋಕ್ಕೂ ಮುಂಚೆ ಇದು ಸ್ನಾನಕ್ಕೆ ಯೋಗ್ಯನಾ ಇಲ್ವಾ ಅಂತ ಅಂದ್ಬಿಟ್ಟು ಜನಕ್ಕೆ ಅದ್ರ ಬಗ್ಗೆ ಮನವರಿಕೆ ಮಾಡ್ಬೋದಿತ್ತು. ಇವಾಗೆಲ್ಲ ಇನ್ನೇನ್ ಮುಗ್ದೋಗ್ತಾ ಬರ್ತಾ ಇದೆ. ಇವಾಗ ಗಂಗಾ ನದಿ ನೀರು ಸ್ನಾನಕ್ಕೂನು ಯೋಗ್ಯ ಇಲ್ಲ, ಅದ್ರಲ್ಲಿ ಸ್ನಾನ ಮಾಡಿರೋರ್ಗೆಲ್ಲ ಮೂತ್ರಕೋಶದ್ದು ಪ್ರಾಬ್ಲಮ್ ಬರುತ್ತೆ, ಕಿಡ್ನಿ ಪ್ರಾಬ್ಲಮ್ ಬರುತ್ತೆ. ಮತ್ತೆ ಬಾಯಲ್ಲಿ ಏನಾದ್ರೂ ಮುಕ್ಕಳು ಸುಗ್ದಿದ್ರೆ, ಒಂದ್ ವೇಳೆ ಕುಡ್ದಿದ್ರೆ ಅದು ಬೇಕಾದಷ್ಟು ಕರುಳುಗಳು ಸಹ ಸುಟ್ಟೋಗುವಂತ ಸಾಧ್ಯತೆ ಇದೆ ಅಂತ ಅಂದ್ಬಿಟ್ಟು ಈ ತರ ಹೆದರಿಸ್ತಾರೆ ಇವ್ರು. ಇದನ್ನೇನ ಮನುಷ್ಯನ್ಗೆ ಎಷ್ಟು ಜನ ಕೋಟ್ಯಾಂತರ ಜನ ಹೋಗಿದ್ದಾರೆ, ಅವ್ರ ಮನಸ್ಥಿತಿ ಏನೋ ಕುಂಭಮೇಳದಲ್ಲಿ ಹೋಗಿ ಆ ಪಾಪ ಅವ್ರದ್ದು ದುರಸ್ತಿ ಆಗಿ ಕಾಣಿ ಆದವ್ರೇನೋ ನೆಮ್ಮದಿಯಾಗಿ ಹೊರಟೋಗ್ಬಿಟ್ರು ಅವರು. ಇವಾಗ ಇರೋರ್ಗೆ ಎಷ್ಟು ಭಯಂಕರ ಅಲ್ವಾ ಇದು. ಅಕಸ್ಮಾತ್ ಅವರ ಒಂದು ಬಾಡಿ ಪರಿಸ್ಥಿತಿಗೆ ಏನೇ ಒಂದ್ ಸಣ್ಣ ಪುಟ್ಟದ್ದು ಸಮಸ್ಯೆ ಆದ್ರೂನು, ಓ ಹೌದು ನಾವು ಅಲ್ಲಿ ಹೋಗಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ವಿ, ಅದಕ್ಕೋಸ್ಕರ ಈ ತರ ಆಯ್ತು ಅಂತ ಅನ್ನೋಂತ ಮನವರಿಕೆನ ಬೆಳೆಸ್ತಿದ್ದಾರೆ ಇವರು. ಯಾರಾದ್ರೂನು ನಮ್ಮ ಸನಾತನ ಧರ್ಮದ ಬಗ್ಗೆ ಮಾತಾಡ್ಬಿಟ್ರೆ ಆ ಹಂಗಂದ್ಬಿಟ್ರು ಹಿಂಗಂದ್ಬಿಟ್ರು ಅಂತ ಬಿಲ್ಡಪ್ ಅನ್ನ ತೋರಿಸ್ತಾ ಇದ್ರಲ್ವಾ. ಇವಾಗ ಇವ್ರು ಸೃಷ್ಟಿಸ್ತಾ ಇರೋದು ಏನಿದು, ತ್ರಿವೇಣಿ ಸಂಗಮನದಲ್ಲಿ ಗಂಗಾ ನದಿ ಸ್ನಾನಕ್ಕೂ ಯೋಗ್ಯ ಅಲ್ಲ ಅಂತ ಅಂದ್ರೆ ಇವ್ರು ಏನಕ್ಕೆ ಸ್ನಾನ ಮಾಡಕ್ಕೆ ಜನನ ಬಿಟ್ರು? ಜನನ ಯಾಕೆ ಇವತ್ತರ ಇವಾಗ ಮಾಡ್ಸಿದ್ರಲ್ವಾ, ಪರೀಕ್ಷೆ ಮಾಡ್ಸಿದ್ರಲ್ವಾ? ಇವಾಗ ಜನನ ಈಗ ಬಂದ್ ಹೋಗಿರೋರ್ನ ತಡಿಯಕ್ಕೂ ಆಗಲ್ಲ ಇವ್ರ ಕೈಯಲ್ಲಿ. ಅಥವಾ ಅವ್ರ ಟ್ರೀಟ್ಮೆಂಟ್ಗೆ ಏನಾದ್ರು ಯಾವ್ದೇ ಸರ್ಕಾರ ಅಲ್ಲಿ ವ್ಯವಸ್ಥೆ ಮಾಡುತ್ತಾ? ಏನಕ್ಕೆ ಇದನ್ನ ಇವಾಗ ಪಬ್ಲಿಸಿಟಿ ಮಾಡಿದ್ರು? ಮುಂಚೆ ಮಾಡ್ಬೇಕು ಅಂದಿದ್ರೆ ಮುಂಚೆ ಮಾಡ್ಬಿಟ್ಟು ಗ ಕುಂಭಮೇಳ ನಡೆಯುತ್ತೆ, ಆದ್ರೆ ಸ್ನಾನ ದಯವಿಟ್ಟು ಯಾರು ಮಾಡ್ಬೇಡ್ರಿ ಅಂತ ಈ ತರ ಮಾಧ್ಯಮದಲ್ಲಿ ಪ್ರಸಾರ ಮಾಡಿದ್ರೆ ಜನ ಹೋಗ್ತಿದ್ರು ಅಥವಾ ಬರೀ ಸಾಧು ಸಂತರನ್ನ ನೋಡಿ ಬರ್ತಿದ್ರು, ಸ್ನಾನ ಮಾಡ್ತಿದ್ರು, ಅದು ಅವರಿಗೆ ಬಿಟ್ಟಿದ್ದು. ತುಂಬಾ ಒಳ್ಳೇದು, ಗಂಗಾ ನದಿ ಸ್ನಾನ ಒಳ್ಳೇದು, ತ್ರಿವೇಣಿ ಸಂಗಮದ ಸ್ನಾನ ಒಳ್ಳೇದು ಅಂತ ಅಂದ್ಬಿಟ್ಟು ಸ್ನಾನ ಮಾಡಕ್ಕೆ ವ್ಯವಸ್ಥೆ ಎಲ್ಲ ಮಾಡ್ಬಿಟ್ಟು ನೂಕು ನುಗ್ಲು ಮಾಡಿ ಪಾಪ ಒಂದಷ್ಟು ಜನ ಕಾಣಿನೂ ಆದ್ರೂ ಆಯ್ತು. ಇವಾಗ ಎಲ್ಲ ಮುಗ್ದೋಗಿರೋ ಟೈಮಲ್ಲಿ ಈ ತರ ಭಯ ಹುಟ್ಸೋದು ಎಷ್ಟು ಚೆನ್ನಾಗಿರುತ್ತೆ. ಮತ್ತೆ ಒಬ್ಬ ಸ್ವಾಮೀಜಿ ಮುಂಚೆ ಅವರು ಅಷ್ಟೇನೆ ಮುನ್ನ ಎಚ್ಚರಿಕೆ ತಗೋಬಿಟ್ಟು ಈ ತರ ಗಂಗಾ ನದಿ ಸ್ನಾನಕ್ಕೆ ಹೋದವರು ಬಾಯಿ ಮುಕ್ಕಳಿಸಿ ಸಹ ಉಗಿಬಾರ್ದು ನದಿನಲ್ಲಿ, ಮತ್ತೆ ದೂರದಿಂದ ಹೋಗಿರ್ತೀರಾ, ಸುಮಾರು ದೂರದಿಂದ ಹೋಗಿರ್ತೀರಾ, ಅಲ್ಲಿ ಶೌಚಾಲಯ ಇದೆಯೋ ಇಲ್ವೋ ನೀವು ಎಲ್ಲನೂ ಇದ್ ಮಾಡ್ಕೊಂಡೇನೆ ಗಂಗಾ ನದಿನಲ್ಲಿ ಯಾವುದೇ ತರದ ಮಲಮೂತ್ರ ಉಗಿಯೋದು ಇದನ್ನೆಲ್ಲ ಮಾಡ್ಬಾರ್ದು ಅಂತ ಅಂದ್ಬಿಟ್ಟು ಮುಂಚೆನೆ ಒಂದು ಒಂದ್ ಸ್ವಲ್ಪ ಸೂಚನೆ ಕೊಟ್ಟಿದ್ರೆ ಜನ ಆತರ ಮಾಡಿಲ್ಲ ಅಂತ ಯಾರು ಹೇಳಕ್ಕಾಗಲ್ಲ. ಅವ್ರವ್ರ ಮನಸ್ಥಿತಿಗೆ ಗೊತ್ತು, ನಾನ್ ಮಾಡಿದೀನಿ ಅನ್ನೋ ಮನಸ್ಥಿತಿಗೆ ಅವ್ರವ್ರಿಗೆ ಗೊತ್ತಿರುತ್ತೆ. ಅಂಥದ್ರಲ್ಲಿ ಇವರು ನೀವು ಮಾಡಿ ಫಲ ಇಲ್ಲ, ಆ ಪಾಪ ಬರುತ್ತೆ ನಿಮ್ಗೆ, ಈ ಪಾಪ ಬರುತ್ತೆ ಅಂತ ಇವಾಗ ಎದುರಿಸಿದ್ರೆ ಇದೇನು ಒಂಥರ ಮಕ್ಕಳನ್ನ ಬ್ಲ್ಯಾಕ್ ಮೇಲ್ ಮಾಡ್ದಂಗ ಆಯ್ತು. ಯಾವ ಸರ್ಕಾರನೂ ಏನು ಅಂತ ಜನಗಳಿಗೆ ನೆಮ್ಮದಿ ಆಲ್ರೆಡಿ ನೆಮ್ಮದಿ ಇಲ್ಲ. ಇಷ್ಟೊಂದು ಬೆಲೆನಲ್ಲಿ, ಇಷ್ಟೊಂದು ದುಬಾರಿನಲ್ಲಿ ಎಷ್ಟೊಂದು ಕಷ್ಟ ಪಟ್ಕೊಂಡು ಹೋಗಿ ಪುಣ್ಯ ಸಂಪಾದನೆ ಮಾಡ್ಕೊ ಬರಕ್ ಹೋಗ್ ಹೋಗಿದೀವಿ ನಾವು, ಗಂಗಾ ನದಿಲಿ ಸರಿ ಸ್ನಾನ ಮಾಡಿದೀವಿ, ಪುಣ್ಯ ಬರುತ್ತೆ ಅಂತ ಅನ್ನೋ ಜನದ ಮನಸ್ಥಿತಿನಲ್ಲಿ ಇವರೆಲ್ಲ ಹಾಲೋ ಹಲ ಮಾಡ್ಬಿಟ್ಟು ಇಲ್ಲರ ಟೆನ್ಷನ್ ತಗೊಬಂದ್ ಇಟ್ಬಿಟ್ಟಿದ್ದಾರೆ ಜನಕ್ಕೆ. ಅದಕ್ಕೆ ಸ್ನೇಹಿತರೆ, ಎಲ್ಲೇ ಒಂದು ಜನ ಜಂಗುಲಿ ಆದ್ರೂನು ಯಾವುದೇ ಜಾತ್ರೆ ಜನ ಜಾಸ್ತಿ ಸೇರುವಂತ ಕಡೆ ಯಾರೇನೇ ಹೇಳಿದ್ರು ಯಾವ ಪುಣ್ಯನೂ ಬರಲ್ಲ, ಯಾವ ಪಾಪನೂ ಸುತ್ಕೊಳ್ಳೋದಿಲ್ಲ. ಅಲ್ಲೋಗಿ ಸ್ನಾನ ಯಾವುದೇ ಆಗ್ಲಿ, ನಾನು ತ್ರಿವೇಣಿ ಸಂಗಮದಲ್ಲಿ ಅಂತ ಹೇಳ್ತಾ ಇಲ್ಲ, ಯಾವುದೇ ಆದ್ರೂ ಅಷ್ಟೇ ಹರಿಯ ನೀರು ಫಸ್ಟ್ ಶುದ್ಧತೆ ಇತ್ತು. ಯಾವ್ದನ್ನು ಕೆಲವೊಂದು ಕಡೆ ಎಂಜಲ ಪಾತ್ರೆ ತೊಳೆಯಕ್ ಸಹ ಬಿಡ್ತಾ ಇರ್ಲಿಲ್ಲ ನದಿಗಳಲ್ಲಿ. ಕೆಲವರು ಎಷ್ಟೋ ದೇವಸ್ಥಾನಕ್ಕೆ ಹೋಗುತ್ತೆ ಅದು ಪೂಜೆಗೆ, ದೇವಸ್ಥಾನದ ಅಭಿಷೇಕಕ್ಕೆ ಹೋಗುತ್ತೆ ಅಂದ್ಬಿಟ್ಟು ಎಂಜಲ್ ತಟ್ಟೆನ ತೊಳೆಯಕ್ಕೆ ಬಿಡದಿರೋ ಅಂತ ಕಾಲದಲ್ಲಿ ಅದು ಶುದ್ಧ ಸ್ವಚ್ಛತೆ ಇತ್ತು. ಆದ್ರೆ ಇವಾಗ ಎಷ್ಟು ದೂರದಿಂದ ಹರಿದಿ ಹೋಗುವಾಗ ಎಲ್ಲಾ ಒಂದು ಪ್ರತಿಯೊಂದು ಅದರಲ್ಲಿ ಮಿಶ್ರಣ ಆಗುತ್ತೆ. ಯಾವ್ದೋ ಒಂದು ಪ್ರಾಣಿ ಪಕ್ಷಿ ಸತ್ತಿರ್ಬೋದು, ಯಾರೋ ಕೆಲವರು ಮಲ ಮೂತ್ರ ಎಲ್ಲಾನು ಮಾಡೇ ಇರ್ತಾರೆ, ಅದ್ರಲ್ಲಿ ಇಲ್ಲ ಅಂತ ಹೇಳಕ್ಕಾಗಲ್ಲ. ಹಂಗಾಗಿ ಯಾವುದೇ ನದಿ ಸ್ಥಾನ ಅಲ್ಲಿ ಯಾವ್ದೂನು ಒಳ್ಳೇದಲ್ಲ. ಇವಾಗ ಸುಮ್ನೆ ಎಲ್ಲಾ ನದಿಗಳ ಹೆಸರನ್ನ ಹೇಳ್ಕೊಂಡು
ಇವಾಗ ನೀವ್ ಹೋಗಿದ್ರಲ್ವಾ ಗಂಗಾ ನದಿ ತ್ರಿವೇಣಿ ಸಂಗಮಕ್ಕೆ ಹೋಗಿದ್ರಲ್ವಾ, ನಿಮ್ಗೆ ಹೆಂಗ ಅನ್ನಿಸ್ತು ಆ ನೀರು ಸ್ನಾನ ಮಾಡಿದ್ರೆ? ಇದು ಸುಳ್ಳು ಸುಳ್ಳು ಇದು ಸುದ್ದಿ ಹಬ್ಬಿಸ್ತಿದಾರ ಇಲ್ಲ ನಿಜವಾಗ್ಲೂ ಆ ನೀರಿನ ಪರಿಸ್ಥಿತಿ ಹಂಗಿದ್ಯಾ?
ಅದ್ರಲ್ಲಿ ನೋಡೋದಿಕ್ಕೆ ಏನು ಆತರ ಏನು ಇಲ್ಲ, ಚೆನ್ನಾಗೇ ಕಾಣಿಸುತ್ತೆ.
ಹೇಳಿ.
ಆದ್ರೆ ಈ ಕಡೆ ದಡದಲ್ಲಿ ಒಂಥರ ನೀರು, ಒಂಥರ ಈ ನದಿನಲ್ಲಿ ಹರ್ಕೊ ಹೋಗೋ ಕಲರ್ ನೀರೇ ಒಂಥರ ಚೇಂಜ್ ಇರುತ್ತಲ್ಲ, ಆತರ ಇರುತ್ತೆ. ತ್ರಿವೇಣಿ ಸಂಗಮ ಅದು ಗುಪ್ತಗಾಮಿನಿ ಅಲ್ಲ, ಹಂಗಾಗಿ ಅಲ್ಲಿ ಒಂಥರ ಇನ್ನೂ ಸ್ವಚ್ಛತವಾಗಿ ಕಾಣಿಸುತ್ತೆ. ಆದ್ರೆ ಗಲೀಜ್ ಗಿಲೀಜ್ ಏನು ಇರ್ಲಿಲ್ಲ. ಗಲೀಜು ಅಂತ ಹೇಳ್ತಾ ಇಲ್ಲ ಇವರು. ನೀರಿನ ಪರೀಕ್ಷೆ ಮಾಡಿದಾಗ ಅದರಲ್ಲಿ ಬ್ಯಾಕ್ಟೀರಿಯಾಗಳು ಜಾಸ್ತಿ ಇದೆ, ಅನಾನುಕೂಲವಾಗಿ ಮನುಷ್ಯನಿಗೆ ಚರ್ಮದ ರೋಗ ಬರ್ಬೋದು, ಕಿಡ್ನಿ ಪ್ರಾಬ್ಲಮ್ ಬರ್ಬೋದು, ಮೂತ್ರಪಿಂಡದ ಸಮಸ್ಯೆ ಬರ್ಬೋದು. ಅಂದ್ರೆ ಯಾರಿಗ್ ತಾನೇ ಭಯ ಆಗಲ್ಲ. ನಮ್ಗೇನೋ ಹಂಗ ಅನ್ನಿಸ್ಲಿಲ್ಲ, ಅಲ್ಲಿ ಅನುಕೂಲ ಇಲ್ಲ, ಬಟ್ಟೆ ಬರೀ ಚೇಂಜ್ ಮಾಡ್ಕೊಳಕ್ ಅನುಕೂಲ ಇಲ್ಲ ಅಂದ್ಬಿಟ್ಟು ನಾವು ಸ್ನಾನ ಮಾಡ್ಲಿಲ್ಲ ಅಷ್ಟೇ.
ಅದಕ್ಕೆ ಸ್ನೇಹಿತರೆ, ಹೋಗಿರೋ ಹೋಗಿ ಬಂದಿರೋರು ಏನನ್ನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಏನ್ ಹಣೆನಲ್ಲಿ ಬರ್ದಿದೆ, ವಿಧಿ ನಿಯಮ ವಿಧಿ ಲಿಖಿತ ಏನಿದೆ ಅದಾಗತ್ತೆ. ಸುಮ್ನೆ ಇವ್ರು ಮನಸ್ ಬಂದಂಗೆ ನಮ್ಮನ್ನ ಎದುರ್ಸಿದ್ರೆ ಜನ, ಕೆಲವ್ರಿಗೆ ಎಲ್ಲರಿಗೂ ಎಷ್ಟು ಭಯ ಇರುತ್ತೆ ಅಂದ್ರೆ ಎಲ್ಲಾರು ಗಟ್ಟಿ ಮನಸ್ಥಿತಿಯವರೇ ಇರೋದಿಲ್ಲ. ಕೆಲವರು ತುಂಬಾ ಹೌದಾ ಹಂಗ ಆಗ್ಬಿಡತ್ತಾ ಅಂತಾನೆ ಅರ್ಧ ಎಷ್ಟೋ ಜನ ಎದುರ್ಕೊಳ್ತಾರೆ. ಹಂಗಾಗಿ ಯಾರು ಭಯ ಬೀತ್ರುನು ಆಗ್ಬೇಡ್ರಿ. ಆತರ ಭಯ ಪಡಿಸ್ತೀವಿ ನಾವು, ನಮ್ಮ ಮನೇಲಿ ಯಾರಾದ್ರೂ ಭಯ ಪಡ್ತಾರೆ ಅಂತಂದ್ರೆ ಅದು ಬರ್ತಾ ಇದೆ ಅಂದ್ರೆ ಚಾನಲ್ಲೇ ಚೇಂಜ್ ಮಾಡ್ಬಿಡ್ರಿ. ಹೋಗಿದ್ರೆ ಏನೂನು ಭಯ ಪಟ್ಕೋಬೇಡ್ರಿ. ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ನೆಮ್ಮದಿಯಾಗಿ ಇರ್ರಿ. ನಿಮ್ಗೆ ಏನಾದ್ರೂ ಸ್ವಲ್ಪ ಮೈ ಅವ್ರು ಹೇಳೋದ್ ಪ್ರಕಾರ ಸ್ಕಿನ್ ಪ್ರಾಬ್ಲಮ್ ಎಲ್ಲ ಬರುತ್ತೆ ಅಂತ ಅಂತಾರಲ್ವಾ, ಆತರ ಏನಾದ್ರೂ ಒಂಚೂರು ಸಮಸ್ಯೆ ಗೊತ್ತಾದಾಗ ಡಾಕ್ಟರ್ ಹತ್ರ ಹೋಗಿ ಟ್ರೀಟ್ಮೆಂಟ್ ತಗೊಳ್ಳಿ. ಹೋಗ್ ಬಂದ್ ಆಗ್ಬಿಟ್ಟಿದೆ, ಇನ್ನೇನು ಮಾಡಕ್ಕಾಗಲ್ಲ. ನೆಕ್ಸ್ಟ್ ಎಲ್ಲಾನ ಹೋದಾಗ ನದಿಗಳಲ್ಲಿ ಅಲ್ಲಿ ಇಲ್ಲಿ ಸ್ನಾನ ಮಾಡೋದನ್ನ ಸ್ವಲ್ಪ ಅವಾಯ್ಡ್ ಮಾಡಿ. ಆಗಿನ ಕಾಲದಷ್ಟು ಸ್ವಚ್ಛತೆ ಇಲ್ಲ. ನಮಗೂ ಇಷ್ಟ ನದಿಗಳಲ್ಲಿ ಸ್ನಾನ ಮಾಡೋದಿಕ್ಕೆ. ಆದ್ರೆ ಇವಾಗ ಒಂದನ್ನ ಮಾಡಕ್ ಹೋಗಿ ಇನ್ನೊಂದನ್ನ ನಾವು ಪಡ್ಕೊಳ್ಳೋದ್ರಲ್ಲಿ ಏನು ಅರ್ಥ ಇರೋದಿಲ್ಲ. ಹಂಗಾಗಿ ಅನಾರೋಗ್ಯ ಬಂದ್ರೆ ಎಲ್ಲಾರುನು ಅವ್ರವ್ರದ್ದು ಸಿಂಗಲ್ ಫ್ಯಾಮಿಲಿಗಳು ಕಷ್ಟ ಆಗುತ್ತೆ. ಹಂಗಾಗಿ ಯಾರುನು ನದಿಗಳಲ್ಲಿ ಮುಳುಗೋದನ್ನ ಅವಾಯ್ಡ್ ಮಾಡ್ರಿ. ನನಗೆ ಏನೋ ಇವ್ರು ನೆನ್ನೆಯಿಂದ ಆತರ ಭಯ ಹುಟ್ಟಿಸ್ತಾ ಇರೋದ್ ನೋಡಿ ತುಂಬಾ ಏನಕ್ಕಪ್ಪ ಫಸ್ಟ್ ಎಲ್ಲ ಏನ್ ಮಾಡ್ತಾ ಇದ್ರು ಇವ್ರು, ಸ್ವಾಮೀಜಿ ಆಗಿರ್ಬೋದು, ಅದನ್ನ ಅಲ್ಲಿ ಸರ್ಕಾರದವ್ರಾಗಿರ್ಬೋದು, ಮುಂಚೆನೆ ಪರೀಕ್ಷೆ ಮಾಡಿಸ್ಬೇಕಾಗಿತ್ತು. ಈ ಸ್ವಾಮೀಜಿಯವರು ಅಷ್ಟೇ ಫಸ್ಟೇ ಜನಕ್ಕೆ ಒಂದ್ ಸ್ವಲ್ಪ ಮಾಹಿತಿನ ತಿಳಿಸ್ಬೇಕಾಗಿತ್ತು. ಎಲ್ಲ ಆದ್ಮೇಲೆ ಒಂದೇ ಸತಿ ಎದುರ್ಸೋದು ಇದೇನಂತ ಚೆನ್ನಾಗಿರಲ್ಲ.
ಇಲ್ಲ, ಅವರು ಪ್ರಕಾರ ಅವರು ಜನ ಈ ತರ ನುಗ್ಗಾಡ್ಕೊಂಡು ಇದ್ ಮಾ- ಸ್ನಾನ ಮಾಡ್ಕೊಂತಾರೆ ಅಲ್ವಾ, ಅದನ್ನ ಅವಾಯ್ಡ್ ಮಾಡೋಕ್ಕೋಸ್ಕರ ಯಾಕ್ ಸುಳ್ಳು ಸುದ್ದಿ ಹಬ್ಬಿಸೋದು?
ಸುಳ್ಳು ಸುದ್ದಿ ಹೇಳಿದ್ರೆ ಒಂದ್ರಲ್ಲಿ ಹೇಳಿದ್ರೆ ಪರವಾಗಿಲ್ಲ, ಎಲ್ಲ ಮಾಧ್ಯಮದಲ್ಲಿ ಏನ್ ಅದನ್ನ ಬಿಡ್ತಾರ?
ಮಾಧ್ಯಮದವ್ರು ಎಲ್ಲಾ ತರನು ಹೇಳ್ತಾರೆ. ಮಾಧ್ಯಮವ್ರು ಒಬ್ರು ಒಂದ್ ಸಿಕ್ಕಿದ್ರೆ ಅದನ್ನೆಲ್ಲ ಅದನ್ನೆಲ್ಲ ಹೇಳ್ತಾರೆ.
ಅಲ್ಲಲ್ಲ, ಇವಾಗ ಆತರ ಹೇಳಿದ್ರು ಅನ್ನೋದಕ್ಕೆ ಈಗ ಮಲ್ಲಿಕಾರ್ಜುನ ಸರ್ ಅವರು ಒಂದೇ ಒಂದ್ ಮಾತಂದಿದ್ದಕ್ಕೆ ಎಲ್ಲ ಎಷ್ಟು ದಂಗೆ ಎದ್ಬಿಟ್ರಲ್ವಾ. ಸುಳ್ಳು ಸುದ್ದಿ ಎಬ್ಬರ್ಸಿದ್ರೆ ಬಿಡ್ತಾರ? ಇದೇ ತರ ನಮ್ಮ ಒಂದು ಹಿಂದೂ ಸನಾತನ ಧರ್ಮನ ನಮ್ಮ ಹಿಂದೂಗಳೇನೆ ಹಾಳು ಮಾಡೋದು, ಹಿಂಗೇನೆ ಮಾಡೋದು. ಇವಾಗ ನದಿ ಬಗ್ಗೆ ಎಷ್ಟು ಎಲ್ಲಾರ್ಗು ಅಪಾರವಾದ ನಂಬಿಕೆ ಇತ್ತು. ಇವಾಗ ನೀರ್ನ ಪರೀಕ್ಷೆ ಮಾಡ್ಬಿಟ್ಟು ಈ ನಂಬಿಕೆನೆ ಹೋಗೋ ತರ ಮಾಡ್ಬಿಟ್ರು. ಇನ್ನೊಂದ್ಸತಿ ಇನ್ನ ನೂರ ನಲ್ವತ್ನಾಲ್ಕು ವರ್ಷದವರೆಗೂ ಏನು ಯಾರು ಜನ ಈಗಿನ ಇರೋರು ಇರೋದು ಡೌಟು. ಈಗ ಹನ್ನೆರಡನೇ ವರ್ಷಕ್ಕೆ ಇನ್ನೊಂದು ಹನ್ನೆರಡು ಎರಡು ಹನ್ನೆರಡು ವರ್ಷಕ್ಕೆ ಒಂದೊಂದ್ಸತಿ ಕುಂಭಮೇಳ ಒಂದೊಂದ್ ಕಡೆ ಆಗತ್ತಲ್ವಾ, ಅಲ್ಲಾದ್ರೂನು ನೀರ್ ಯಾರಾದ್ರೂ ಮುಳುಗ್ತಾರ? ನೀರ್ ಮುಳುಗಿಲ್ಲ ಅಂದ್ರೆ ನಮ್ ಜನ ಏನಕ್ ಹೋಗ್ತಾರೆ? ಹಿಂಗೆ ತಾನೇ ನಮ್ಮ ಸನಾತನ ಧರ್ಮ ಎಲ್ಲವನ್ನೂ ನಶಿಸಿ ನಾವೇ ಉಬ್ಬಿಸ್ತೀವಿ, ನಾವೇ ತಗ್ಗಿಸ್ತೀವಿ ಅಂದ್ರೆ ಇದೇನಂತ ಚೆನ್ನಾಗಿರುತ್ತೋ ಗೊತ್ತಿಲ್ಲ. ಕೆಲವರು ಮೊನ್ನೆ ಒಂದು ಮಾಧ್ಯಮದಲ್ಲೇ ಹೇಳಿದ್ರು, ಬೇರೆ ಇದ್ರವ್ರವ್ರು ಆ ಆ ಆ ಇದ್ರ ಧರ್ಮದ ಬಗ್ಗೆ ನಾವು ಮಾತಾಡೋದ್ ಬೇಡ, ಅವರು ನಿಮ್ಗೆ ಹಿಂದೂಗಳಿಗೆ ಯಾವ ದೇವ್ರು ಯಾವ ಇದ್ರ ಬಗ್ಗೆ ಗೌರವ ಇಲ್ಲ, ಬರೀ ಬಾಯಲ್ಲಿ ಮಾತ್ರ ಹೇಳ್ತೀರಾ. ಎಲ್ಲಿ ನೋಡು ಗಣೇಶ ಬೀಡಿನಲ್ಲೂ ಇರುತ್ತೆ ನಿಮ್ದು ದೇವ್ರದ್ದು ಚಿತ್ರ, ಮತ್ತೆ ಯಾವ ಬಾತ್ರೂಮ್ ಕಸದ ತೊಟ್ಟಿನಲ್ಲೆಲ್ಲ ಇರುತ್ತೆ ನಿಮ್ ದೇವ್ರ ಚಿತ್ರ, ಹಂಗಾಗಿ ನೀವು ಅದನ್ನ ಕಂಟ್ರೋಲ್ ಮಾಡಿ, ನಾವು ಒಂದು ಹೆಸರು ಬರ್ದಿದ್ರು ಸಹ ಒಂದು ಶೂ ಹಾಕೊಳ್ಳೋದಿಲ್ಲ ಅಂತ ಹೇಳಿದ್ರು. ಅವರು ಅವರು ಧರ್ಮದ ಬಗ್ಗೆ ಅಷ್ಟೊಂದು ಅಭಿಮಾನ ಇರ್ಬೇಕು. ನಾವು ಸುಮ್ನೆ ಬಾಯಲ್ಲಿ ನಮ್ ಸನಾತನ ಧರ್ಮ, ನಮ್ ಸನಾತನ ಧರ್ಮ ಅಂತ ಅಂದ್ಬಿಟ್ಟು ಈ ತರ ನಂಬಿಕೆನ ಹಾಳ್ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಇದನ್ನ ಹೇಳೋರು ಮತ್ತೆ ಮುಂಚೆ ಹೇಳಿರೋರೇ ಅರ್ಥ ಮಾಡ್ಕೋಬೇಕು. ಜನಕ್ಕೆ ಯಾವುದೇ ಕಾರಣಕ್ಕೂನು ಯಾರ ಕಷ್ಟನ ಯಾರು ಪರಿಹಾರ ಮಾಡಲ್ಲ. ಹಂಗೆ ಇದೇ ತರ ಕಷ್ಟ ಕೊಟ್ಟು ಭಯನೂ ಹುಟ್ಟಿಸ್ಬಾರ್ದು. ಅದಕ್ಕೋಸ್ಕರ ನನ್ಗೇನೋ ಹಂಗ ಅನ್ನಿಸ್ತು, ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ.